ಎಸ್ ಮೈಸೂರು ಜಿಲ್ಲೆ ನಂಜನಗೂಡಿನ ಖ್ಯಾತ ಉದ್ಯಮಿ Sanjay c paul ಮಾಲೀಕತ್ವದ Sanjay nagara ಬಡಾವಣೆಗೆ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ಚಾಮರಾಜನಗರ ಹೆದ್ದಾರಿಯ ಮಹಾದೇವನಗರ ಬಳಿ ನಿರ್ಮಾಣಗೊಳ್ಳುತ್ತಿರುವ ಸುಸಜ್ಜಿತ ಬಡಾವಣೆಯ ಭೂಮಿ ಪೂಜೆ ಹಾಗೂ ಶಂಕುಸ್ಥಾಪನೆಯನ್ನ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮತ್ತಿತರೆ ಗಣ್ಯರು ನೆರವೇರಿಸಿದ್ರು. ನೂತನ ಬಡಾವಣೆಗೆ ಶಂಕುಸ್ಥಾಪನೆ ಹಾಗೂ ಭೂಮಿ ಪೂಜೆ ನೆರವೇರಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿದ್ರು. ಕಾರ್ಯಕ್ರಮದ ಬಗ್ಗೆ ತಿಳಿಸಿ ಸಂಜಯ್ ಅವರ ನೇತೃತ್ವದಲ್ಲಿ ಇಂತಹ ಇನ್ನೂ ಹೆಚ್ಚು ಹೆಚ್ಚು ಬಡಾವಣೆಗಳು ನಿರ್ಮಾಣವಾಗಲಿ ಅಂತ ಶುಭವನ್ನ ಹಾರೈಸಿದ್ರು.
ನಮ್ಮ ಕೇಶವಮೂರ್ತಿ ಸಾಹೇಬರಿಗೆ ತುಂಬ ಆಪ್ತರು, ತಂದೆಯವ್ರಿಗೂ ಕೂಡ ತುಂಬ ಆಪ್ತರಾಗಿದ್ದರು. ಇವತ್ತಿನ ದಿವಸ ಅವರು ನಮ್ಮ ನಂಜನಗೂಡು ತಾಲೂಕಿನ ಸಮೀಪದಂತಹ ಮಾದೇವನಗರದ ಹತ್ರ ನೂತನವಾಗಿ ಹೊಸದಾಗಿ ಲೇಔಟನ್ನು ಅವರು ಡೆವಲಪ್ ಮಾಡಿದ್ದಾರೆ. ಈ ಬಡಾವಣೆಗಳನ್ನು ಅವರು ಫಾರ್ಮ್ ಮಾಡಿದ್ದಾರೆ. ಡೈಮೆನ್ಷನ್ನು 30-40 ಡೈಮೆನ್ಷನ್ ಇರುವಂತಹ ಸೈಟ್ಸನ್ನು ಇಲ್ಲಿ ಡೆವಲಪ್ ಮಾಡಿದ್ದಾರೆ. ಇನ್ನೂ ಕೆಲಸ ಬಾಕಿ ಇದೆ, ಸಾಕಷ್ಟು ಕೆಲಸ ಬಾಕಿ ಇದೆ. ಅತ್ಯುತ್ತಮವಾಗಿ ಈ ಬಡಾವಣೆಯನ್ನು ಅವರು ಅಭಿವೃದ್ಧಿಗೊಳಿಸ್ತಾ ಇದ್ದಾರೆ. ಅದರಿಂದ ನಾವು ಎಲ್ಲರೂ ಸೇರಿ ಇವತ್ತಿನ ದಿವಸ ಅವರಿಗೆ ಶುಭವನ್ನು ಕೋರಲಿಕ್ಕೆ ಬಂದಿದ್ದೇವೆ. ಅದರಿಂದ ನೂತನವಾಗಿ ಅವರ ಬಡಾವಣೆ ನಿರ್ಮಾಣ ಆಗ್ತಿದೆ. ಅದಕ್ಕೆ ಅವರಿಗೆ ತುಂಬ ಹೃದಯದ ಶುಭವನ್ನು ಕೋರಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತೇನೆ. ಅದೇ ರೀತಿ ಇನ್ನೂ 10 ಹಲವಾರು ಇದೇ ರೀತಿ ಒಳ್ಳೆ ಬಡಾವಣೆಗಳನ್ನು ಅವರು ಡೆವಲಪ್ ಮಾಡಲಿ ಅಂತ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಒಳ್ಳೆಯದಾಗಲಿ ಸರ್.
ಇದೇ ಸಂದರ್ಭ ಕಾರ್ಯಕ್ರಮಕ್ಕೆ ಬಂದ ಶಾಸಕರು ಹಾಗೂ ಅತಿಥಿ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಎಸ್.ಸಿ. ಬಸವರಾಜ್, ಬಡಾವಣೆಯ ಮಾಲೀಕರಾದ Sanjay c Paul, Bhargava, block Congress ಅಧ್ಯಕ್ಷ ಕುರಟ್ಟಿ ಮಹೇಶ್, ಬದನ್ವಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೊರೆಸ್ವಾಮಿ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು.